V ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಂಕೇಶ್ವರ ನಗರದ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಖಾಸಗೀಕರಣ ಮಾಡಬಾರದು ಎಂದು ಮಾಜಿ ಸಚಿವರುಗಳಾದ ಎ.ಬಿ ಪಾಟೀಲ್ ಮತ್ತು ಶಶಿಕಾಂತ ನಾಯಿಕ್ ಒತ್ತಾಯಿಸಿದರು. ಅವರು ಇಂದು ಹುಕ್ಕೇರಿ ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ದಿವಂಗತ ಅಪ್ಪಣ್ಣಗೌಡ ಪಾಟೀಲ್, ಬಸಗೌಡ ಪಾಟೀಲ್, ಎಸ್ ಆರ್ ಪಾಟೀಲರು ಮತ್ತು ವಿಶ್ವನಾಥ ಕತ್ತಿಯವರು ಸಹಕಾರಿ ತತ್ವದಡಿಯಲ್ಲಿ ಸಾಕಷ್ಟು ಕಷ್ಟಪಟ್ಟು ಸ್ಥಾಪಿಸಿದ ಸಂಕೇಶ್ವರ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯನ್ನು ಈಗಿನ ಆಡಳಿತ ಮಂಡಳಿ ಖಾಸಗಿಯವರಿಗೆ ಲೀಸ್ ನೀಡಲು ಪತ್ರಿಕೆಗಳಲ್ಲಿ ಜಾಹೀರಾತು ನೀಡಿದ್ದಾರೆ. ಇದನ್ನು ನಾವು ಖಂಡಿಸುತ್ತೇವೆ. ರೈತರ ಕಾಮಧೇನು ಕಲ್ಪವೃಕ್ಷವಾದ ಈ ಕಾರ್ಖಾನೆ ಖಾಸಗಿ ಮಾಲೀಕತ್ವದಲ್ಲಿ ನಡೆಸಲು ನಾವು ಬಿಡುವುದಿಲ್ಲ. ರೈತರು ಬೀದಿಗಿಳಿದು ಹೋರಾಟ ಮಾಡುವುದಕ್ಕೆ ಅವಕಾಶ ನೀಡದೆ ತಾವು ನೀಡಿದ ಜಾಹೀರಾತು ಹಿಂದಕ್ಕೆ ಪಡೆದು ರೈತರ ಮುಖಂಡರ ಸಭೆ ಕರೆದು ಕಾರ್ಖಾನೆಗೆ ಆದ ಸಂಕಷ್ಟದ ಬಗ್ಗೆ ಚರ್ಚಿಸಿ ಸೂಕ್ತ ಮಾರ್ಗ ಕಂಡು ಹಿಡಿದು ಸಹಕಾರಿ ತತ್ವದಡಿಯಲ್ಲಿ ಮುಂದುವರಿಸಬೇಕು ಎಂದು ಆಗ್ರಹಿಸಿದರು.
ಅದರ ಸಲುವಾಗಿ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ಲೀಸ್ ಕೊಡೋರು ಯಾರಾದರೂ ಇದ್ದರೂ ಕೂಡ ಇವತ್ತು ಅದನ್ನು ಟೆಂಡರ್ ಮುಖಾಂತರ ಹಾಕಬೇಕು. ಐದು ಕೋಟಿ ರೂಪಾಯಿ ಎಮ್ ಡಿ ಇಟ್ಟು ಅಂತ ಹಾಕಿದ್ದಾರೆ. ಅದರ ಸಲುವಾಗಿ ಇವತ್ತು ತುರ್ತು ಪತ್ರಿಕಾ ಪರಿಷತ್ತು ಕೂಡ ಇವತ್ತು ನಾವೆಲ್ಲ ಕರೆದೀವಿ. ನಮ್ಮ ಮೊದಲಿಂದನೂ ಹೋರಾಟ ಕೂಡ ಅವತ್ತು ಹೇಳ್ಕೊತ ಬಂದೀವಿ. ಲೀಸ್ ಕೊಡೋ ಎಸ್ I ಪಾಟೀಲರು, ಬಸಗೌಡರು, ವಿಶ್ವನಾಥ್ ಕತ್ತಿಯವರು ಈ ಸಹಕಾರಿ ತತ್ವದ ಮೇಲೆ ಒಂದು ಇಡೀ ಏಷ್ಯಾ ಖಂಡದಲ್ಲಿ ಹೆಸರುವಾದಂಥ ಕಾರ್ಖಾನೆ ಸ್ಥಾಪಿಸಿ ಏಷ್ಯಾ ಖಂಡದಲ್ಲಿ ಒಂದು ಹೆಸರುವಾದಂಥ ಕಾರ್ಖಾನೆ ಅಂತ ಆಗಿತ್ತು. ಈಗ ಕತ್ತಿ ಸಹೋದರರ ಕಡೆ ಬಂದ್ ಮಾಡ್ತೀವಿ. ಇವತ್ತು ಮೊನ್ನೆ ಜನರಲ್ ಬಾಡಿ ಮೀಟಿಂಗ್ದಾಗ ಹೇಳಿದರು, ಏಳ್ನೂರು ಎಂಟುನೂರು ಕೋಟಿ ರೂಪಾಯಿ ಸಾಲ ಆಗೈತಿ ತಗೊಂಡು. ಯಾಕಾಗೈತಿ ಏನು ನಮ್ಗೆ ಗೊತ್ತಿಲ್ಲ. ಆದರೆ ಈಗ ಲೀಸ್ ಕೊಡಬಾರ್ದು ಅನ್ನೋದು ಅಭಿಪ್ರಾಯ ನಮ್ಮದು ಅಷ್ಟೇ. ನಾವೆಲ್ಲರೂ ಕೂಡ ಇವತ್ತು ವಿನಂತಿ ಮಾಡ್ತೀವಿ, ವಿನಂತಿ ಪೂರ್ವಕ ಒತ್ತಾಯ ಮಾಡ್ತೀವಿ. ನೀವು ಸಹಕಾರಿ ತತ್ವದ ಮೇಲಿದ್ದಂಥ ಕಾರ್ಖಾನೆ, ಸಹಕಾರಿ ತತ್ವಗಳನ್ನು ನೀವು ಮೂಲಿಗಳು ಅದನ್ನ ಯಾರಿಗೋ ಖಾಸಗಿ ಕಂಪ್ನಿಯವರು ಕೊಡಬಾರದು ಅಂತ ಕೊಂಡು ಕೊಡಬೇಡಿ, ನೀವೇ ಅದನ್ನ ಕಾರ್ಖಾನೆ ನಡೆಸಿಕೊಂಡು ಇದ್ದಂಥ ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಕೊಂಡು ಹೋಗಬೇಕು. ಸಹಕ ಸಹಕಾರ ತತ್ವದ ಮೇಲೆ ಇದು ಇರಬೇಕು ಅನ್ನೋದು ಕೂಡ ಇವತ್ತು ನಮ್ಮದು ಹೇಳುವ ಮುಖ್ಯ ಮುಖ್ಯ ಉದ್ದೇಶ.
ಶಶಿಕಾಂತ್ ನಾಯಿಕ್ ಮಾತನಾಡಿ, ಸಹಕಾರ ರಂಗ ಉಳಿಯಬೇಕು ಎಂದು ಬಿಡಿಸಿಸಿ ಬ್ಯಾಂಕ್ ಸಂಕಷ್ಟದಲ್ಲಿ ಪರಿಹಾರ ಮಾಡಲಾಗಿದೆ ಎಂದು ಭಾಷಣ ಮಾಡುವ ನೀವು ಈಗ ತಮ್ಮದೇ ಆಡಳಿತದಲ್ಲಿರುವ ಕಾರ್ಖಾನೆ ಖಾಸಗಿಯವರಿಗೆ ನೀಡುವುದು ಎಷ್ಟು ಸೂಕ್ತ? ನಾವು ಸಭೆಯಲ್ಲಿ ಭಾಷಣ ಮಾಡುವುದು ಒಂದು, ನೀವು ನಡೆದುಕೊಳ್ಳುವುದು ಒಂದು ಎಂದು ಪರೋಕ್ಷವಾಗಿ ಕತ್ತಿ ಕುಟುಂಬದವರಿಗೆ ಕುನುಕಿದರು.
ಈ ಸಂಸ್ಥೆಗಳು ಅಪ್ ಡೌನ್ಸ್ ಇರೋವಣ ಒಂದೊಂದ್ಸಲ ಸರ್ಕಾರ ನೀತಿಗಳಿಂದ ಇರಬೇಕು. ನಾವೇನ ಇಲ್ಲಿ ಒಳಗೆ ಆಡಳಿತ ಮಂಡಳಿ ತಪ್ಪು ನಿರ್ಧಾರ ತಗೊಳ್ಳೋದ್ರಿಂದ ಸರಿಯಾಗಿ ನೋಡ್ಲಿಲ್ಲ ಅಂದ್ರೆ ಇವೆಲ್ಲ ಇರ್ತಾವ. ಮತ್ತು ಇದಕ್ಕೆ ಹೆದರಿ ಇಂಥ ದೊಡ್ಡ ಸಹಕಾರಿ ತತ್ವದೊಳಗೆ ಇರ್ತಕ್ಕಂಥ ಇದು ಸಂಕೇಶ್ವರ ಸಕ್ಕರೆ ಕಾರ್ಖಾನೆ ಒಂದು ಸಲ ಇದಕ್ಕೆ ನೀವು ಪೆಟ್ಟು ಹಚ್ಚಿರಿ ಅಂತಂದ್ರೆ ನೀವಾಗೇನೆ ಹೇಳ್ತೀರಿ ಒಂದೊಂದು ಕಡೆ ಸಹಕಾರಿ ರಂಗದೊಳಗೆ ನಾವು ದೊಡ್ಡ ಪ್ರಮಾಣದೊಳಗೆ ಎಲ್ಲ ವ್ಯವಸ್ಥೆ ಕೆಲಸ ಮಾಡ್ತಾ ಇದೀವಿ, ಅದ್ರ ಮೇಲೆ ನಂಬಿಕೆ ಹಿಡಿದೆವು. ಡಿ ಸಿ ಸಿ ಬ್ಯಾಂಕ್ ಇದ್ದನು ತಾವು ಹೇಳ್ತೀರಿ ಮೂವತ್ತ ಐದು ಲಕ್ಷ ಜನರದ್ದು ಇವತ್ತು ಅದ ದೀಪ ಆಗಿ ಬೆಳಗೈತಿ, ಅದನ್ನ ನಾವೆಲ್ಲ ಉಳಿಸ್ತೀವಿ ಅಂತವನ್ನೆಲ್ಲ ಸಣ್ಣ ಸಂಘ ಸಂಸ್ಥೆಗಳನ್ನ ಉಳಿಸ್ತೀವಿ ಅಂತ ಹೇಳಿ ಭಾಷಣದೊಳಗೆ ಎಲ್ಲಿ ಬೇಕಾದಲ್ಲಿ ತಾವು ಅದನ್ನ ಪ್ರತಿಪಾದನೆ ಮಾಡ್ತೀರಿ. ಖರೆ ಇದ್ಯಾಕೆ ತಮ್ಮದಾಗಿದ್ದ ತಾವ ಅಧ್ಯಕ್ಷರದಿರಿ ಅಥವಾ ತಾವ ಅದಕ್ಕೆ ಹಿರಿಯರದಿರಿ. ಇವತ್ತು ಇಂಥದ್ನೆಲ್ಲ ಇದ್ದಾಗ ಇದನ್ನ ನೀವು ನೂರು ಸಲ ಆಲೋಚನೆ ಮಾಡಿ ನೀವು ಮಾಡಬೇಕು, ಹೆಜ್ಜೆ ಇಡಬೇಕು. ಒಂದ್ ಕಡೆ ನಾಲ್ಗಿನ ಸಹಕಾರ ರಂಗದಾಗ ಉಳಿಬೇಕಂತ ನನ್ನ ನಾಲ್ಗೆ ಹೇಳ್ತದ, ಇನ್ನೊಂದ್ ಕಡೆ ಇದನ್ನ ಲೀಸ್ನ್ಯಾಗ ಕೊಡಕ್ ಹೋಗ್ತೀರ ಅಂತಂದ್ರ ಇದು ಸರಿ ಅಲ್ಲ, ಇದು ಒಳ್ಳೆ ಮಾರ್ಗ ಅಲ್ಲ ಅಂತ ಅನ್ನೋದನ್ನ ನಮ್ಮದು ಹೇಳ್ಬೇಕಷ್ಟೇ. ನಾವು ನಮ್ಮ ಕರ್ತವ್ಯನು ನೀವು ಇದೇ ಹೇಳಾಕತ್ತೀರಿ ರೈತರ.
ಈ ಸಂದರ್ಭದಲ್ಲಿ ವಿಜಯ್ ರವದಿ, ಭೀಮಪ್ಪ ಚೌಗ್ಲಾ, ಶಿವಶಂಕರ್ ಚೌಗ್ಲಾ, ವಿಶ್ವನಾಥ್ ತೋಡ್ಕರ್, ಅಣ್ಣಾಸಾಹೇಬ್ ಪಾಟೀಲ್, ಸಲೀಂ ಕಳಾವಂತ್, ಭೀಮಪ್ಪ ರಾಮಗೋನಟ್ಟಿ, ವಿರೂಪಾಕ್ಷ ಮರೆನ್ನವರ್, ಬಾಳಗೌಡ ನಾಯಿಕ್ ಸೇರಿದಂತೆ ಹಲವಾರು ಮುಖಂಡರು, ರೈತರು ಉಪಸ್ಥಿತರಿದ್ದರು.
ಬಂಗಾರ ಸಹಿತ ಉದ್ರಿ ಕೊಡ್ತಿರು, ದುಡ್ಡು ಬರ್ತೈತೆ ಅಂತೇಳಿ ಬಂಗಾರ ಸಹಿತ ಉದ್ರಿ ಕೊಡ್ತಿರು, ಬಟ್ಟೆ ಕೊಡ್ತಿರು, ಎಲ್ಲ ಎಲ್ಲ ದಿನಸಿ ಸಹಿತ ಕೊಡ್ತಿರು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.